ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಶಿಗ್ಗಾವಿ ತಾಲೂಕಿನ ತಡಸ ಗ್ರಾಮದ ಹುಬ್ಬಳ್ಳಿ ಮತ್ತು ಕಲಘಟಗಿ ರಸ್ತೆ ಮಾರ್ಗವಾಗಿ ಹಾದು ಹೋಗುವ ಕಲಘಟಗಿ ರಸ್ತೆಯ ಪ್ರಾರಂಭದಲ್ಲಿ ಮಳೆಯ ಪ್ರಭಾವದಿಂದ ರಸ್ತೆಯಲ್ಲಿ ತುಂಬಾ ದೊಡ್ಡ ಗುಂಡಿ ಬಿದ್ದು ರಸ್ತೆಯು ಸಂಪೂರ್ಣವಾಗಿ ಹಾಳಾಗಿರುತ್ತೆ. ಆದ್ರೆ ಈ ಗುಂಡಿಯ ಬಗ್ಗೆ ಸ್ಥಳೀಯರು ತುಂಬಾ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇಲ್ಲಿ ಗುಂಡಿ ಬಿದ್ದಿರೋದು ಸ್ಥಳೀಯರಿಗೆ ಮಾತ್ರ ಗೊತ್ತಿರುತ್ತೆ, ಆದ್ರೆ ಬೇರೆ ಊರಿಂದ ಬರುವ ಪ್ರಯಾಣಿಕರಿಗೆ ಈ ಗುಂಡಿಯ ಬಗ್ಗೆ ಗೊತ್ತಿರೋದಿಲ್ಲ. ಒಂದು ವೇಳೆ ವಾಹನದಲ್ಲಿ ತುಂಬಾ ವೇಗವಾಗಿ ಬಂದು ಈ ಗುಂಡಿಯಲ್ಲಿ ಬಿದ್ರೆ ಪ್ರಾಣಾಪಾಯ ಆಗೋದು ಖಚಿತ. ಅದಕ್ಕೆ ದಯವಿಟ್ಟು ಯಾರಾದ್ರೂ ಬಿದ್ದು ಪ್ರಾಣ ಕಳೆದುಕೊಳ್ಳುವುದಕ್ಕಿಂತ ಮುಂಚೆ ಸಂಬಂಧಪಟ್ಟ ಇಲಾಖೆಗೆ ಈ ರಸ್ತೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟು ರಸ್ತೆಯನ್ನ ಸರಿಪಡಿಸಿ ಎಂದು ಗ್ರಾಮಸ್ಥರು ತಮ್ಮ ವಾಹಿನಿ ಮುಖಾಂತರ ಹೇಳ್ತಾ ಇದ್ದಾರೆ. ಹಾಗೂ ಇದರ ಬಗ್ಗೆ ಗ್ರಾಮದ ಅಧ್ಯಕ್ಷರು, ಉಪಾಧ್ಯಕ್ಷರು ಸ್ವಲ್ಪ ಕಾಳಜಿ ವಹಿಸಿ ರಸ್ತೆಯನ್ನ ಸರಿಪಡಿಸಲು ಸಂಬಂಧಪಟ್ಟ ಇಲಾಖೆಗೆ ತಿಳಿಸಲು ಗ್ರಾಮಸ್ಥರು ಹೇಳ್ತಾ ಇದ್ದಾರೆ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದು ಶಿಗ್ಗಾಂವಿ ತಾಲೂಕಿನ ತಡಸ ಗ್ರಾಮದ ಹುಬ್ಬಳ್ಳಿ ಮತ್ತು ಕಲಘಟಗಿ ರಸ್ತೆ ಮಾರ್ಗದಲ್ಲಿ ಹಾದು ಹೋಗುವ ಒಂದು ಸಮಸ್ಯೆ. ಏನಪ್ಪಾ ಸಮಸ್ಯೆ ಅಂತಂದ್ರೆ, ಕಲಘಟಗಿಗೆ ಹೋಗುವ ರಸ್ತೆಯ ಪ್ರಾರಂಭದಲ್ಲಿ ಒಂದು ಮಳೆಯ ಪ್ರಭಾವದಿಂದ ರಸ್ತೆಯಲ್ಲಿ ಗುಂಡಿ ಬಿದ್ದಿರುತ್ತದೆ. ಆದ್ರೆ ಈ ಗುಂಡಿ ಎಷ್ಟು ಅಪಾಯಕಾರಿಯಾಗಿದೆ ಅಂದ್ರೆ, ಇಲ್ಲಿ ಇರುವ ಸ್ಥಳೀಯರಿಗೆ ಮಾತ್ರ ಇಲ್ಲಿ ಗುಂಡಿ ಇದೆ ಅಂತ ಹೇಳಿ ಗೊತ್ತಾಗುತ್ತದೆ. ಆದ್ರೆ ಬೇರೆ ಊರಿಂದ ಬರುವ ಪ್ರಯಾಣಿಕರಿಗೆ ಇಲ್ಲಿ ಗುಂಡಿ ಇರುವುದು ಯಾವುದೇ ಮಾಹಿತಿ ಇರುವುದಿಲ್ಲ. ಮಳೆ ಬಂದಾಗ ಈ ಗುಂಡಿಯಲ್ಲಿ ಸುಮಾರು ರಸ್ತೆಯ ಸಮನಾಗಿ ನೀರು ತುಂಬಿ ಹರಿತಾ ಇರುತ್ತದೆ. ಆದ್ರೆ ಇಲ್ಲಿರುವ ಸ್ಥಳೀಯರಿಗೆ ಗುಂಡಿ ಇದೆ ಅಂತ ಗೊತ್ತಾದಾಗ ಅವರು ಸ್ಲೋ ಆಗಿ ತಮ್ಮ ವಾಹನಗಳ ಮುಖಾಂತರ ಬರ್ತಾರೆ. ಆದ್ರೆ ಬೇರೆಯವರಿಗೆ ಯಾವುದೇ ವಿಷಯ ಮಾಹಿತಿ ಗೊತ್ತಿರುವುದಿಲ್ಲ. ಅವರು ತುಂಬಾ ವಾಹನಗಳ ಮೂಲಕ ಜೋರಾಗಿ ಬಂದಾಗ ಇಲ್ಲಿ ಈ ಗುಂಡಿಗಳಲ್ಲಿ ಬಿದ್ದು ಬಿದ್ದು ಏನಾದ್ರೂ ಪ್ರಾಣ ಕಳೆದುಕೊಂಡ್ರೆ ಯಾರು ಅವರ ಪ್ರಾಣಕ್ಕೆ ಬೆಲೆ ಜವಾಬ್ದಾರರು? ಅದಕ್ಕೆ ಹೇಳುವುದಿಷ್ಟೇ, ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಯಾವುದೇ ಆಗಿರ್ಲಿ, ಗ್ರಾಮದಲ್ಲಿ ಎಲ್ಲ ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳು ಇದ್ದಾರೆ. ಆ ಅವರು ಸಂಬಂಧಪಟ್ಟ ಇಲಾಖೆಗೆ ಅವ್ರಿಗೆ ಮಾಹಿತಿ ಕೊಟ್ಟು ಇಲ್ಲಿ ಇರುವ ಒಂದು ರಸ್ತೆಯ ತಗ್ಗು ಆಗಿರುವ ಈ ಗುಂಡಿಯನ್ನು ಮುಚ್ಚಿಸಿ ಇಲ್ಲಿ ಏನಾದ್ರೂ ಸಮಸ್ಯೆ ಬಗೆಹರಿಸಿದರೆ ಇಲ್ಲಿ ವಾಹನಗಳ ಮೂಲಕ ಹೋಗುವ ಪ್ರಯಾಣಿಕರಿಗೆ, ಸ್ಥಳೀಯರಿಗೆ ತುಂಬಾ ಅನುಕೂಲವಾಗುತ್ತದೆ. ಅದಕ್ಕಾಗಿ ಹೇಳುವುದಿಷ್ಟೇ, ಯಾವುದೇ ಪ್ರಾಣಹಾನಿ ಆಗುವುದಕ್ಕಿಂತ ಮುಂಚೆ ಎಚ್ಚೆತ್ತುಕೊಂಡು ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಆದಷ್ಟು ಬೇಗ ಇಲ್ಲಿ ಆಗಿರುವ ಗುಂಡಿ, ರಸ್ತೆಯಲ್ಲಿ ಗುಂಡಿ ತುಂಬಾ ದೊಡ್ಡದಾಗಿದೆ, ಸಮಸ್ಯೆ ಬಗೆಹರಿಸಿ. ಒಂದು ವೇಳೆ ನೀವೇನಾದ್ರೂ ಸಮಸ್ಯೆ ಬಗೆಹರಿಸಲು ತುಂಬಾ ವಿಳಂಬ ಮಾಡಿದರೆ ಇಲ್ಲಿ ಯಾರ್ದಾದ್ರೂ ಜೀವಕ್ಕೆ ಹಾನಿಯಾಗುವುದು ಖಚಿತ. ಅದಕ್ಕಾಗಿ ಅದಕ್ಕಿಂತ ಒಂದು ಹೆಚ್ಚಾಗಿ ಗ್ರಾಮ ಪಂಚಾಯತ್ ಮುಂದ್ಗಡೆನೆ ಈ ಗುಂಡಿ ಬಿದ್ದಿರುತ್ತದೆ. ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಯಾರೇ ಆದರೂ ಅದಕ್ಕೆ ಈ ಇಲಾಖೆ ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ ನೀವು ಯಾವುದೇ ಒಂದು ಊಹಾಪೋಹಗಳು ಹೇಳಬೇಡಿ. ನೀವು ಕೂಡ ಇದೇ ಊರಿನವರು. ಅದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ದಯವಿಟ್ಟು ಇದರ ಮಾಹಿತಿ ಕೊಟ್ಟು ಈ ರಸ್ತೆಯನ್ನು ಮಳೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೆ ಸಂಪೂರ್ಣವಾಗಿ ಅದರ ಮುಚ್ಚಿ ಒಂದು ರಸ್ತೆಯ ಕಾಮಗಾರಿಯನ್ನು ಸುಗಮಗೊಳಿಸಿ ಅಂತ ಹೇಳ್ತಾ, ಪ್ರಿಯ ವೀಕ್ಷಕರೇ, ನಿಮ್ಗೆ ಹೇಳಿದ ಹಾಗೆ ಈ ರಸ್ತೆ ಎಷ್ಟು ಒಂದು ಪ್ರಯಾಣಿಕರಿಗೆ ಅನುಕೂಲವಾಗಿದೆ ಅಂತಂದ್ರೆ, ಇದು ಹುಬ್ಬಳ್ಳಿಯಿಂದ ಬರುವ ಮಾರ್ಗ. ಈ ಮಾರ್ಗದಿಂದ ಬಂದ್ರೆ ಇಲ್ಲಿ ಕಲಘಟಗಿ ಹೋಗುವ ರಸ್ತೆ ಇದೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಪೂರ ರಸ್ತೆ, ಈ ಕಲಘಟಗಿ ಹೋಗುವ ರಸ್ತೆ ಇದು. ಹುಬ್ಬಳ್ಳಿಯಿಂದ ಬಂದ್ರೆ ಹೀಗೆ ಹೋಗ್ತಾರೆ, ಅಥವಾ ಇದು ಸಿರ್ಸಿ ರಸ್ತೆ. ಈ ಸಿರ್ಸಿ ರಸ್ತೆಯಿಂದ ಬಂದ್ರೆ ಇಲ್ಲಿಂದನೇ ಹಾದು ಹೋಗ್ಬೇಕು. ಇದೆ ಕಾಣ್ತಾ ಇದೆ ರಸ್ತೆ ಇದೆ, ಇಲ್ಲಿಂದನೇ ಹಾದು ಹೋಗ್ಬೇಕು. ಅದಕ್ಕಾಗಿ ಹುಬ್ಬಳ್ಳಿಯಿಂದಾದ್ರೂ ಬರ್ಲಿ ಅಥವಾ ಶಿರ್ಸಿಯಿಂದಾದ್ರೂ ಬರ್ಲಿ ಪ್ರಯಾಣಿಕರು ಇದೇ ರಸ್ತೆ ಮಾರ್ಗವಾಗಿನೇ ಕಲಘಟಗಿಗೆ ಹೋಗ್ಬೇಕು. ಅದಕ್ಕೆ ಹೇಳ್ತಾ ಇರೋದು, ಇಲ್ಲಿ ಪ್ರಯಾಣಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಯಾರು ನೋಡಿ ಇದನ್ನ ಸಮಸ್ಯೆ ಆಲೈಸಿ ಆದಷ್ಟು ಬೇಗ ಸಮಸ್ಯೆನ ಬಗೆಹರಿಸಿ ಅಂತ ನಮ್ಮ ವಾಹಿನಿಯ ಮೂಲಕ ನಿಮಗೆ ವಿಷಯವನ್ನು ತಿಳಿಸ್ತಾ ಇದ್ದೇವೆ. ಇದು T V twenty four Kannada news Haveri.
Prabhakar E Betadur, T V twenty four news.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.